ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿ ನೋಡೋದಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಬಾರಿ ಅಂತೂ ಬಿಗ್ ಬಾಸ್ ರಾಜಮಾತೆ ashwini gowda ಅವರನ್ನ ಕಿಚ್ಚ ಸುದೀಪ್ ಚೆನ್ನಾಗೆ ಬೆಂಡತ್ತಿದಂತೆ ಕಾಣುತ್ತೆ. ಆದ್ರೆ ಪ್ರೊಮೋದಲ್ಲಿ ತೋರಿಸೋದೊಂದು, ರಿಯಲ್ ಆಗಿರೋದೊಂದು ಅನ್ನುವಂಥ ಮಾತು ಕೂಡ ಇದೆ. ಸೊ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ashwini gowda ಅವರಿಗೆ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಒಂದು ಇತ್ತೀಚೆಗೆ ಈ ಒಂದು ವಾರದಿಂದ ಕಿಚ್ಚ ಸುದೀಪ್ ಅವರ ವಿರುದ್ಧವಾಗಿ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ashwini gowda ಅವರಿಗೆ ಕಿಚ್ಚ ಸುದೀಪ್ ಫೇವರಿಸಮ್ ಅನ್ನ ಮಾಡ್ತಾ ಇದ್ದಾರೆ, ಅಥವಾ ಅವರನ್ನೇ ವಿನ್ ಮಾಡಬೇಕು ಅಂತ colorskannada ರೆಡಿ ಮಾಡ್ಕೊಂಡಿದೆ. ಸೊ ಆಕೆ ಏನೇ ತಪ್ಪು ಮಾಡಿದ್ರು ಕೂಡ ಕಿಚ್ಚ ಸುದೀಪ್ ಮಾತನಾಡುವಂತ ಶೈಲಿ ಬೇರೆ, ರಕ್ಷಿತಾ ಆಗಿರ್ಬೋದು ಅಥವಾ ಬೇರೆಯವರು ರಿಷಾ ಆಗಿರ್ಬೋದು, ಅವ್ರು ತಪ್ಪು ಮಾಡಿದಾಗ ಕಿಚ್ಚ ಸುದೀಪ್ ಮಾತನಾಡುವಂತಹ ಶೈಲಿ ಬೇರೆ. ಸೊ ಹೀಗಾಗಬಾರ್ದು. ಕಿಚ್ಚ ಸುದೀಪ್ ಅವರೇ, ನಿಮ್ಮ ಮೇಲೆ ನಮಗೆ ಸಾಕಷ್ಟು ಅಭಿಪ್ರಾಯಗಳಿದೆ. ಸೊ ಹಾಗಾಗಿ ashwini gowda ಅವರಿಗೆ ಒಂದೊಳ್ಳೆ ಅಂದ್ರೆ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಿ ಅನ್ನುವಂತ ವಿಚಾರವಾಗಿ ಹೇಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ಅಶ್ವಿನಿ ಅಂತ ಕರೆದಿದ್ದು ಅಶ್ವಿನಿಗೆ ಸಿಟ್ಟು ಬಂದಿತ್ತು. ಆದ್ರೆ ಈಕೆ ಯಾರನ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಕರಿಬೋದು, ನನಗೆ ashwini gowda ಅವರೇ ಅಂತಾನೆ ಕರಿಬೇಕು, ಅಶ್ವಿನಿ ಅಂತ ಕರೆಯೋ ಹಾಗಿಲ್ಲ ಅಂತ ದೊಡ್ಡ ಸೀನನ್ನ ಮಾಡ್ತಾರೆ. 2 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮನೆಯಲ್ಲಿ ಮಾಡ್ತಾರೆ. ಅದಾದ ಮೇಲೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅನ್ನುವಂಥದ್ದಾಗಿ ಹೇಳ್ತಾರೆ. ಸೊ ರಘು ಅವರು ನನಗೆ ಮರ್ಯಾದೆಯನ್ನ ಕೊಡ್ತಾ ಇಲ್ಲ, ಹೆಣ್ಣು ಮಕ್ಕಳಿಗೆ ಟಾರ್ಗೆಟ್ ಮಾಡ್ತಾರೆ, ನಿಂದಿಸ್ತಾರೆ ಅನ್ನುವಂಥ ಅರ್ಥದಲ್ಲಿ ಸಾಕಷ್ಟು ಬಾರಿ ashwini gowda ಅವರು ಮಾತನಾಡಿದ್ರು. ಸೊ ರಘು ಅವರು ಆರಂಭದಲ್ಲಿ ಪೌಡರ್ ರೂಮ್ ಕ್ಲೀನ್ ಮಾಡಬೇಕು, ಬನ್ನಿ ಅಶ್ವಿನಿ ಅಂತ ಹೇಳ್ತಾರೆ. ಬೇರೆಯವರ ಬಳಿ ಮಾತನಾಡುವಾಗ್ಲೂ ಕೂಡ ಅಶ್ವಿನಿ ಅವರೇ ಅಂತಾನೆ ಹೇಳಿದ್ದಾರೆ. ನನಗೆ ಬೆನ್ನು ನೋವಿದೆ, 10 ನಿಮಿಷ ಬಿಟ್ಟು ಬರ್ತೀನಿ ಅಂತ ಅಶ್ವಿನಿ ಹೇಳ್ತಾರೆ. ಇದೇ ವಿಚಾರವಾಗಿ ಇಬ್ಬರ ಮಧ್ಯೆ ಜಗಳ ಆಗತ್ತೆ. ಆಮೇಲೆ ಅಶ್ವಿನಿ ಆಮೇಲೆ ಕೂಗಾಡ್ತಾರೆ, ರಘು ಕೂಗಾಡ್ತಾರೆ, ಹೋಗೆ ಬಾರೆ ಅನ್ನುವಂಥದ್ದು ಬರುತ್ತೆ. ಸೊ ಹೋಗಲ್ಲೋ ಅನ್ನುವಂಥದ್ದು ಕೂಡ ಬರುತ್ತೆ. ಸೊ ಇಲ್ಲಿ ಸಿಂಪಲ್ ಸ್ನೇಹಿತರೆ, ಸೊ ನಾವು ಯಾರಿಗೆ ರೆಸ್ಪೆಕ್ಟ್ ಕೊಡ್ತೀವೋ, ಮೊದಲನೇದಾಗಿ ನಾವು ರೆಸ್ಪೆಕ್ಟ್ ಕೊಡ್ತಾ ಇದ್ದೀವೋ, ಬೇರೆಯವರಿಂದ ನಾವು ರೆಸ್ಪೆಕ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತಂದ್ರೆ ನಾವು ಯಾವ ರೀತಿಯಾಗಿರ್ತೀವಿ ಅನ್ನೋದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ashwini gowda ಅವರು ರಕ್ಷಿತಾ ಆಗಿರ್ಬೋದು ಅಥವಾ ಗಿಲ್ಲಿ ಆಗಿರ್ಬೋದು, ರಘು ಆಗಿರ್ಬೋದು, ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಬನ್ನಿ ಹೋಗಿ ನೀವು ಅನ್ನುವಂಥದ್ದನ್ನ ಮಾತನಾಡಿದ್ರೆ ಬಹುಶಃ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ashwini gowda ಅವರ ಪರವಾಗಿರ್ತಾ ಇದ್ರು. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ತಾನು ಮಾಡೋದೊಂದು ಹೇಳೋದೊಂದು. ಸೊ ತಾನು ಎಲ್ರಿಗೂ ಕೂಡ ಹೋಗಲೋ ಬಾರಲೋ ಏನೋ ಅನ್ನುವಂಥದ್ದಾಗಿ ಮಾತನಾಡ್ಬೋದು. ಆದ್ರೆ ಆಕೆಗೆ ಬೇರೆ ಯಾರು ಏನು ಮಾತನಾಡಬಾರ್ದು, ಆಕೆಗೆ ಮಾತ್ರ ಮರ್ಯಾದೆ ಇರೋದು, ಆಕೆಗೆ ಮಾತ್ರ ಮನೆತನ ಅನ್ನುವಂಥದ್ದಿರೋದು, ಆಕೆಗೆ ಮಾತ್ರ ಸಿನಿಮಾ ಸೀರಿಯಲ್ ಇಂಡಸ್ಟ್ರಿ ಅನ್ನುವಂಥದ್ದಿರೋದು. ಯಾಕೆ ಬೇರೆ ಹೆಣ್ಣು ಮಕ್ಳಿಗಾಗಿರ್ಬೋದು, ಬೇರೆ ಗಂಡು ಮಕ್ಳಿಗಿಲ್ವಾ? ಸೊ ರಘು ಅವರು ಏಕವಚನದಲ್ಲಿ ಮಾತನಾಡ್ತಾರೆ, ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆ, ನನ್ನ ವಯಸ್ಸಿಗೆ ನನ್ನ ವ್ಯಕ್ತಿತ್ವಕ್ಕೆ ನಾನು ಏಕವಚನದಲ್ಲಿ ಕರೆಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಅಶ್ವಿನಿ ಅವರು ಕೂಗಾಡ್ತಾರೆ. ಆಗ ಕಿಚ್ಚ ಸುದೀಪ್ ಅವರ ಹೊಸ ಪ್ರೋಮೋ ನೋಡಿದ್ರೆ ಇವತ್ತು ashwini gowda ಅವರಿಗೆ ಒಳ್ಳೆ ಕ್ಲಾಸನ್ನ ತಗೊಂಡಿರಬಹುದು ಅಂತ ಅನ್ಸ್ಕೊಳ್ಬೋದು. ಯಾಕಂತಂದ್ರೆ ತಗೊಂಡಿದ್ದಾರೆ ಅಂತ ಹೇಳೋದಕ್ಕಾಗಲ್ಲ, because ಪ್ರೋಮೋದಲ್ಲಿ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ನಾರ್ಮಲ್ ಎಪಿಸೋಡ್ ಇರೋದಿಲ್ಲ. ಸೊ ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡಬೇಕು ಅಷ್ಟು ತೇಜೋವಧೆ ಮಾಡ್ತಾ ಇದ್ರು ಅಂತ ashwini gowda ಅವರು ಕಿಚ್ಚ ಸುದೀಪ್ ಮುಂದೆ ಹೇಳ್ತಾರೆ. ಸೊ ಏಕವಚನ ಏಕವಚನ ಅಂತ ಹೇಳಿದ್ರಿ, ನಿಮಗೆ ಎಲ್ಲರೂ ಹೋಗಿ ಬನ್ನಿ ಅಂತ ಕರೆಸ್ಕೊಳ್ಬೇಕು ಅಂತ ಇದ್ರೆ ನೀವು ಪ್ರತಿ ಮಗುಗೆ ಕೂಡ ಹೋಗಿ ಬನ್ನಿ ಅಂತ ಕರೀರಿ. ಮಾತೆತ್ತಿದ್ರೆ ಯಾವ ಹುಡುಗಿಗೆ ಹೇಗೆ ಹೀಗೆ ಮಾತನಾಡಬೇಡಿ ಅಂತ ಹೇಳ್ತೀರಾ? ಯಾರು ಏನ್ ಮಾತನಾಡ್ತಿದ್ದೀರಿ? ಯಾವ ಹೆಣ್ಣು ಮಕ್ಕಳು ನಿಮ್ಮ ಮರ್ಯಾದೆಯನ್ನ ashwini gowda ಅವರ ಕೈಗೆ ಕೊಟ್ಟು ಕೂತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರ. ಆಗ ಯಾರು ಕೂಡ ಕೈ ಎತ್ತೋದಿಲ್ಲ, ashwini gowda ಅವರ ಕೈ ಮಾತ್ರ ಕಾಣುತ್ತೆ. ಸೊ ಎಷ್ಟೊಂದು ಕೈಗಳು ಅನ್ನುವಂಥ ಮೂಲಕ ಆಕೆಯ ಮರ್ಯಾದೆಯನ್ನ ತೆಗೆದಿದ್ದಾರೆ. ಸೊ ಒಂದು ಕಡೆ ಅಂದ್ರೆ ಎಲ್ಲೊಂದ್ ಕಡೆ ವುಮೆನ್ ಕಾರ್ಡ್ ಅನ್ನುವಂಥದ್ದನ್ನ ಪ್ಲೇ ಮಾಡ್ತಾ ಇದ್ದಾರೆ ashwini gowda ಅವರು. ಅದಾದ್ಮೇಲೆ ಒಟ್ಟು ಜಗಳ ಆಡಬೇಕು ಬಿಗ್ ಬಾಸ್ ಮನೆಯಲ್ಲಿ, ಎಲ್ಲವೂ ಕೂಡ ಇರಿಟೇಷನ್ ಅನ್ನ ಸೃಷ್ಟಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೇ ಎಲ್ಲರೂ ಕೂಡ ಅದರಲ್ಲೇ ಹೋರಾಡ್ತಾ ಇದ್ದಾರೆ. ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಅಂದರೆ ಕಿಚ್ಚನ ಪಂಚಾಯತಿಗೆ ಬರ್ತಾರೆ ಅಂತಂದರೆ ಎಲ್ಲರೂ ಮಾತನಾಡುವಂಥ ಶೈಲಿಯೇ ಬೇರೆ. ಹಿಂದಿನ ದಿನ ಇದ್ದವರು ಆ ದಿನ ಚೇಂಜ್ ಆಗಿ ಹೋಗ್ಬಿಟ್ಟಿರ್ತಾರೆ. ಸೊ ಅದೇ ರೀತಿಯಾಗಿ ashwini gowda ಅವರು ನಿನ್ನೆ ಕೂಡ ಅದೇ ರೀತಿಯಾಗಿದ್ರು. ಸೊ ಮೊನ್ನೆ ಎಲ್ಲ ಹುಷಾರಿಲ್ಲ, ಅದು ಇದು, ನಾನು ಉಪವಾಸ ಸತ್ಯಾಗ್ರಹ, ಜಗಳ ಎಲ್ಲವನ್ನ ಮಾಡಿದ್ರು. ಫ್ರೈಡೇ ಎಪಿಸೋಡಲ್ಲಿ ನೋಡಿದ್ರೆ ಏನೋ ತನಗೇನೋ ಗೊತ್ತಿಲ್ಲ ಅನ್ನೋ ಥರ ಕ್ಯಾಪ್ಟನ್ಸಿ ಟಾಸ್ಕನ್ನು ಕೂಡ ಕಳ್ಕೊಂಡ್ರು. ಅದೇ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಕೆ ಆಡಲ್ಲ ಅಂತಂದರೆ ಬಹುಶಃ ಬೇರೆ ಯಾರಾದರೂ ಆಡ್ತಾ ಇದ್ರು, ರಾಶಿಕಾ ಆಗಿರ್ಬೋದು ಅಥವಾ ಧ್ರುವಂತ ಆಗಿರ್ಬೋದು, ಅವರಾದರೂ ಆಟವನ್ನು ಆಡ್ತಾ ಇದ್ರು. ಸುಮ್ಮನೆ ಇಷ್ಟು ಒಂದು ವಾರಗಳ ಕಾಲ ಕ್ಯಾಪ್ಟನ್ ಅನ್ನುವಂಥ ಪಟ್ಟವನ್ನ ಕೊಟ್ಟರು, ಅದನ್ನ ಕೂಡ ಸರಿಯಾಗಿ ನಿಭಾಯಿಸಿಲ್ಲ. ಅಲ್ಲೂ ಕೂಡ ಜಗಳ ಆಡಿದ್ರು, ಅಲ್ಲೂ ಕೂಡ ಪರ್ಸ್ನಲ್ ಆಗಿ ತಗೊಂಡ್ರು. ಅದಾದ್ಮೇಲೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗೋದಕ್ಕೆ ಆಕೆ ಮೇಯ್ನ್ ಆಗಿ ಕಂಟೆಸ್ಟೆಂಟ್ ಆಗಿರ್ತಾರೆ, ಅವರ ಅಪೋಸಿಟ್ ಆಡಬೇಕು ಅಂತ ಮೂರು ಜನ ಇದ್ದಾಗ ಅಲ್ಲೂ ಕೂಡ ಫಿಲ್ಟರ್ ಆಗುತ್ತೆ. ಇನ್ ಕೇಸ್ ಆಕೆ ಆಟವನ್ನೇ ಆಡಲ್ಲ ಅಂತ ಇದ್ರೆ ಬಹುಶಃ ಬೇರೆ ಯಾರಿಗೋ ಆ ಒಂದು ಚಾನ್ಸ್ ಸಿಗ್ತಾ ಇತ್ತು. ಕಿಚ್ಚ ಸುದೀಪ್ ಅವರು ಇವತ್ತು ಯಾವ ರೀತಿಯಾಗಿ ಮಾತನಾಡ್ತಾರೆ ಅನ್ನೋದು ಕಾದು ನೋಡಬೇಕು. ತಿದ್ದಿ ಬುದ್ಧಿ ಹೇಳುವಂಥ ಶೈಲಿಯಲ್ಲಿ ಹೇಳಿದ್ರೆ ಬಹುಶಃ ಆಕೆಗೆ ಅದು ಅರ್ಥ ಆಗಲ್ಲ ಎಲ್ಲೋ ಒಂದ್ ಕಡೆ. ಸೊ ನಾನು ಚೆನ್ನಾಗಿ ಪೋಟ್ರೆ ಆಗ್ತಾ ಇದ್ದೀನಿ, ಕಿಚ್ಚ ಸುದೀಪ್ ಅವ್ರು ನನ್ನ ಹತ್ರ ನಾರ್ಮಲ್ ಟೋನಲ್ಲಿ ಮಾತನಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಕೂಡ ಯಾವ ರೀತಿ ತಗೋಬಹುದು ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಬೇರೆ ಯಾವ ಕಂಟೆಸ್ಟೆಂಟ್ಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಮಾತನಾಡಿದ್ರು ಅದೇ ಟೋನಲ್ಲಿ ashwini gowda ಅವರಿಗೆ ಮಾತನಾಡಿದ್ರೆ ಬಹುಶಃ ಕಿಚ್ಚ ಸುದೀಪ್ ಅವ್ರ ಮೇಲೆ ಅಭಿಪ್ರಾಯ ಅಥವಾ ಏನು ಏನಿದೆಯೋ ಅದು ಇನ್ನಷ್ಟು ಹೆಚ್ಚಾಗುತ್ತೆ ಗೌರವ. ಸೊ ಅದೇ ರೀತಿಯಾಗಿ ashwini gowda ಅವರನ್ನ ತೂಗಿಸ್ಕೊಂಡು ಮಾತನಾಡಿದ್ರು ಅಂತಂದ್ರೆ ಮತ್ತೆ ಕಿಚ್ಚ ಸುದೀಪ್ ಅವ್ರ ಮೇಲೆ ಒಂದಷ್ಟು ಆಕ್ರೋಶಗಳು ವ್ಯಕ್ತವಾಗುವಂತ ಚಾನ್ಸಸ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ಸೊ ashwini gowda ಅವರಿಗೆ ಇವತ್ತಿನ ಕ್ಲಾಸ್ ಯಾವ ರೀತಿಯಾಗಿರುತ್ತೆ? ಸೊ ಪ್ರೋಮೋದಲ್ಲಿ ನೋಡಿದ್ದು ನಾವು ರಿಯಲ್ ಎಪಿಸೋಡಲ್ಲಿ ನೋಡಬಹುದಾ? ಆ ಜೋಶ್ ಇದ್ದೇ ಇರುತ್ತಾ? ಸೊ ನಿಮ್ಮ ಅಭಿಪ್ರಾಯ ಏನು? ಪ್ರೋಮೋ ನೋಡಿ ನಿಮಗೆ ಖುಷಿ ಆಯ್ತಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ashwini gowda ಅವರ ಬಗ್ಗೆ ಒಂದು ವರ್ಡಲ್ಲಿ ಅಭಿಪ್ರಾಯ ಹೇಳ್ತೀರಾ ಅಂತಂದ್ರೆ ಏನ್ ಹೇಳ್ತೀರಾ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.